ಯಾವುದೋ ಒಂದಿನ ಒಂಚೂರು ತಿನ್ನಿಸ್ತೀನಿ, ತಿನ್ನು. ನಾನು ಚೆನ್ನಾಯ್ತಾ?
ಚೆನ್ನಾಗಿ ಮಾಡ್ತಾರೆ.
ಜನ ಮಾಡ್ತಾರಾ? ಹಂಗ ನಾನು ಮಾಡಿರೋದಲ್ಲ ಇದು, ಹೋಟೆಲ್ದು.
ಹಾಗೂ ಇನ್ನು ಅನೇಕ ಅಂಶಗಳ ಕುರಿತು ಆಕಾಶವಾಣಿ ಸೇರಿದಂತೆ ಇನ್ನಿತರ ಪ್ರಮುಖ ವಾಹಿನಿಗಳ ಮೂಲಕ
ಕೊಡಿ. ಈ ತಿನ್ನಲ್ವಾ? ಬರೀ ಕುಷ್ಕ ತಗೊಂಡು ಬಂದಿದ್ದೀನಿ, ಅದು ತಿನ್ನೋಕ್ಕಾಗಲ್ಲ ಪೀಸ್ ಅಂತ.
I will taste it once.
ನಾನೇ ಟೇಸ್ಟ್ ಮಾಡಿಸ್ತೀನಿ, ಸುಮ್ಮನೆ ಇರು. ನನಗೇನು ಕೈ ಇಲ್ವಾ? ಯಾವುದೋ ಒಂದಿನ ಒಂಚೂರು ತಿನ್ನಿಸ್ತೀನಿ, ತಿನ್ನು. ನಾನು ಚೆನ್ನಾಯ್ತಾ?
ಚೆನ್ನಾಗಿ ಮಾಡ್ತಾರೆ.
ಜನ ಮಾಡ್ತಾರಾ? ಹಂಗ ನಾನು ಮಾಡಿರೋದಲ್ಲ ಇದು, ಹೋಟೆಲ್ದು. ಮತ್ತು ಬೇಡ ಊಟ ಅಂದೆ, ನಂಗೆ ಬೇಡ, ನಿನ್ಗೆ ಮಾತ್ರ ತಗೊಂಡೆ. ಅದಕ್ಕೆ ಬರೀ ಕುಷ್ಕ ತಗೊಂಡೆ ನಾನು, ಹೆಂಗೋ ಇಬ್ರು ಪೀಸ್ ತಿನ್ನಲ್ಲ ಅಂತ. ತಿನ್ನು.
ಟೇಸ್ಟಿ.
ಇಲ್ಲಿ ನೋಡು.
ನಾಟಿ ಅವರೆಕಾಯಿ 1.5 ಕೆಜಿ 100 ರೂಪಾಯಿ, 1.5 ಕೆಜಿ 100 ರೂಪಾಯಿ. ನಾಟಿ ಅವರೆಕಾಯಿ 1.5 ಕೆಜಿ.
तुम ना बोली कि हम मतलब रुका रही, चुप रही।
ಸ್ಟಾರ್ಟ್. ಸ್ಟಾರ್ಟ್.
ನಾನು ಹತ್ತುತ್ತಾ ಇಲ್ವೋ ಅನ್ಕೊಂಡು ಮಾತಾಡ್ದ.
ನೀನು.
ಸಾರಿ, ಇಲ್ಲಿಗೆ ಬಂದಿದ್ದೆ ಕಣೋ ಚೆನ್ನಾಗಿದ್ದಾಗ. ನೀನಿನ್ನ ಚಿಕ್ಕವನಿದ್ದವಾಗ.
ಆಫ್ ಮಾಡ್ಲಾ?
ಪೂರ್ವಿ ಜೊತೆ ಇವತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬಂದಿದ್ದೀನಿ ತುಂಬ ದಿನಗಳಾದಮೇಲೆ. ಯಾಕಂದರೆ ಹೋದ ವಾರ ನೋಡೋಕ್ಕಾಗಲಿಲ್ಲ ಇವನ್ನ ಬಂದು. ಬಟ್ ಈ ವಾರ ಬರಲೇಬೇಕು ನೀನು, ಬರಲೇಬೇಕಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದ. ಆಮೇಲೆ ಅವ್ನಿಗೆ ಇವಾಗ ಟೈಮ್ದು ಎಲ್ಲ ಒಂದು ವ್ಯಾಲ್ಯೂ ಗೊತ್ತಾಗ್ತಿದೆ. ಮಮ್ಮಿನ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂತ ಕೇಳ್ಕೊತಾನೆ. ನಿಜವಾಗ್ಲೂ ಫಸ್ಟೆಲ್ಲ ಏನಾದ್ರು ಕೊಡ್ಸಿದ್ರೆ ಆಯಿತು ಹೋಗು ಅಂತ ಕಳಿಸ್ಬಿಡ್ತಾ ಇದ್ದ. ಆದರೆ ಇವಾಗ ಮಮ್ಮಿ ನನ್ನ ಜೊತೆ ನೀನು ಟೈಮ್ ಸ್ಪೆಂಡ್ ಮಾಡಬೇಕು, ಯಾಕಂದರೆ ನನಗೆ ಬೇಜಾರಾಗುತ್ತೆ ಅಂತ ಎಲ್ಲ ಹೇಳ್ತಾನೆ. ನಿಜವಾಗ್ಲೂ ಅವನೊಂದು ಮೆಚುರಿಟಿಗೆ ಬರೋವಾಗ ಗೊತ್ತಾಗ್ತಿದೆ ಅವನಿಗೆ ಯಾರ ವ್ಯಾಲ್ಯೂ ಹೆಂಗಿರುತ್ತೆ ಅನ್ನೋದು. ಸೊ ನೋಡಿ, ತಾಯಿ ಅನ್ನೋದು ಎಷ್ಟೊಂದು ಒಂದು ಎತ್ತರದ ಸ್ಥಾನ ಅಂತ ಹೇಳ್ಬೋದು. ಯಾಕಂದರೆ ತಾಯಿ ಪ್ರೀತಿನ ಬೇರೆ ಒಬ್ಬರು ಲೈಫಲ್ಲೇ ಆಗಲಿ, ಜೀವನದಲ್ಲಿ ಯಾರೂ ಅಷ್ಟೇ ತುಂಬೋದಕ್ಕೆ ಆ ತಾಯಿ ಸ್ಥಾನನ ಸಾಧ್ಯನೇ ಇಲ್ಲ. ಅದು ನನಗೆ ಅನುಭವ ಆಗಿದೆ. ಅದು ಇವನ್ಗೆ ಇವತ್ತು ಅರಿವಾಗ್ತಿದೆ ನಿಜವಾಗ್ಲೂ. ಅವಾಗೆಲ್ಲ ಚಿಕ್ಕವನಿರ್ತಾಯಿದ್ದ, ಏನೂ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗ ತುಂಬಾ ನನ್ನನ್ನು ನೆನಪಿಸ್ಕೊಂಡು ಬಾ ಬಾ ಅಂತ ಕರೀತಾನೆ.